ಐದು ಗ್ಯಾರಂಟಿಗಳನ್ನ ಹೊರತುಪಡಿಸಿದ್ರೆ ಇನ್ನು ಯಾವುದೇ ಕಾರ್ಯಕ್ರಮಗಳನ್ನು ನೀವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆ ಐದು ಗ್ಯಾರಂಟಿಗಳನ್ನ ಕೊಡಲಿಕ್ಕೆ ಒಂದು ಲಕ್ಷದ ಐದು ಸಾವಿರ ಕೋಟಿ ರೂಪಾಯಿಗಳ ಸಾಲವನ್ನು ಮಾಡಿದ್ದಾರೆ. ಒಂದು ಕೋಟಿ ಐದು ಲಕ್ಷ ರೂಪಾಯಿ ಸಾಲ, ಐದು ಒಂದು ಕೋಟಿ ಐದು ಐದು ಲಕ್ಷ ರೂಪಾಯಿಗಳನ್ನು ಇವ ನಿಮಗೆ ಗ್ಯಾರಂಟಿಯ ಹಣ ಏನು ಕೊಟ್ಟಿದ್ದಾರೆ, ಕೊಡ್ತಿ ಕೊಟ್ಟಿದ್ದೇವೆ ಅಂತಾರೆ. ಯಾರ್ಯಾರಿಗೆ ಬಂದಿದೆಯೋ ಇನ್ನೂ ಗೊತ್ತಿಲ್ಲ ಸಂಪೂರ್ಣವಾಗಿ. ಐವತ್ತೆರಡು ಸಾವಿರ ಕೋಟಿ ಹೇಳ್ತಾ ಇದ್ದಾರೆ. ಈ ಐವತ್ತೆರಡು ಸಾವಿರ ಕೋಟಿ ನೀವು ಕೊಟ್ಟರು ಕೊನೆಗೆ ಅಂತಿಮವಾಗಿ ಈ ಐವತ್ತೆರಡು ಸಾವಿರ ಕೋಟಿಯನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ರಾಜ್ಯ ಸರ್ಕಾರ ಈಗ ಒಂದು ಲಕ್ಷದ ಐದು ಸಾವಿರ ಕೋಟಿ ಸಾಲ ಏನು ಮಾಡಿದ್ದಾರೆ, ಸಾಲ ಯಾರು ತೀರಿಸಬೇಕು? ಈ ಸರ್ಕಾರ ಮಾಡ್ತಿರ್ತಕ್ಕಂಥ ಸಾಲ ನೀವುಗಳೇ ತೀರಿಸಬೇಕು. ನಿಮ್ಮ ದುಡ್ಡನ್ನು ತೆಗೆದು ನೀವು ಕೊಟ್ಟು ಪುಕ್ಕಟೆ ಪ್ರಚಾರ ಗಿಟ್ಟಿಸ್ಕೊಳ್ಳೋದು ಹೊರತುಪಡಿಸಿ ಇವರೇನು ಶ್ರಮದಿಂದ ಸರ್ಕಾರ ನಡೆಸಿ ಸರ್ಕಾರದ ಆರ್ಥಿಕ ಶಕ್ತಿಯನ್ನು ಸದೃಢಗೊಳಿಸಿ ನಿಮಗೆ ಹಣ ತಲುಪಿಸ್ತಾ ಇಲ್ಲ ಇವರು. ಅದಷ್ಟೇ ಅಲ್ಲ, ನಾನು ಈ ಸರ್ಕಾರವನ್ನ ಪಿಕ್ ಪ್ಯಾಕೆಟ್ ಸರ್ಕಾರ ಅಂತಕ್ಕಂಥದ್ದು ಹೇಳ್ತೇನೆ. ಯಾತಕ್ಕೆ ನಾನು ಪಿಕ್ ಪ್ಯಾಕೆಟ್ ಸರ್ಕಾರ ಅಂತ ಹೇಳ್ತಾ ಇದ್ದೇನೆ? ಅವ್ರು ಹೇಳ್ತಾರೆ, ನಮ್ಮ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಕೊಡ್ತಿದ್ದೇವೆ ಅಂತ. ನಮ್ಮ ಹೆಣ್ಣು ಮಕ್ಕಳ ಗಮನಕ್ಕೆ ನಾನು ತರ್ತಕ್ಕಂಥದ್ದು, ನನ್ನ ತಾಯಂದ್ರ ಗಮನಕ್ಕೆ ತರ್ತಕ್ಕಂಥದ್ದು, ಒಂದ್ ಕಡೆ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಹೇಳಿದ್ದಾರೆ, ಆದರೆ ನಿಮ್ಮ ಕುಟುಂಬದಲ್ಲಿ ಶ್ರಮಪಟ್ಟು ಜೀವನ ಮಾಡ್ತಕ್ಕಂಥ ಕುಟುಂಬದ ಯಜಮಾನರುಗಳಿಂದ ತಿಂಗಳಿಗೆ ಯಾವತ್ತು ಮದ್ಯದ ಅಂಗಡಿಗಳಲ್ಲಿ ಬೆಲೆ ಬೆಲೆ ಏರಿಕೆ ಮಾಡಿದ್ದಾರೆ, ಐದರಿಂದ ಆರು ಸಾವಿರ ರೂಪಾಯಿ ಹೆಚ್ಚುವರಿ ಹೆಚ್ಚುವರಿಯಾಗಿ ನಿಮ್ಮ ಕುಟುಂಬದ ಮುಖ್ಯಸ್ಥರಿಂದ ಸರ್ಕಾರದ ಖಜಾನೆ ತುಂಬಿಸ್ಕೊತಾ ಇದ್ದಾರೆ. ಇಲ್ಲಿ ಎರಡ್ ಸಾವಿರ ಕೊಟ್ಟು ಅಲ್ಲಿ ಐದರಿಂದ ಆರು ಸಾವಿರ ರೂಪಾಯಿ ನಿಮ್ಮ ಜೋಬಿಗೆ ಕೈ ಹಾಕಿ ಪಿಕ್ ಪ್ಯಾಕೆಟ್ ಸರ್ಕಾರ ಅಂತ ಅದಕ್ಕೆ ನಾನು ಹೇಳಿದ್ದೆ. ಇದು ಬಹಳ ದೊಡ್ಡ ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ ಯೋಚನೆ ಮಾಡಿ ನನ್ನ ತಾಯಂದಿರು. ಇವತ್ತು ಈ ಒಂದು ರಾಜ್ಯದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿಗಳಿಲ್ಲ. ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಕೆಲವು ನ್ಯಾಷನಲ್ ಹೈವೇಗಳಿರ್ಬೋದು ಮತ್ತು ಆ ಒಂದು ಅನುದಾನದಲ್ಲಿ ಮತ್ತು ಕೆಲಸಗಳು ನಡೀತಿರೋದು ಬಿಟ್ಟರೆ ಈ ಸರ್ಕಾರದಿಂದ ಒಂದು ರೂಪಾಯಿ ಹಣವನ್ನು ಇನ್ನೂ ಬಿಡುಗಡೆ ಮಾಡಲಿಲ್ಲ. ಈ ವರ್ಷ ರಾಜ್ಯದಲ್ಲಿ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಇವತ್ತು ಪತ್ರಿಕೆಗಳು ತೆಗೆಯಿರಿ, ಬೆಳಗ್ಗೆ ನಾವು ಪತ್ರಿಕೆಯಲ್ಲಿ ತೆಗೆದರೆ ರಾಜ್ಯದ ಹಲವಾರು ಭಾಗದಲ್ಲಿ ಮತ್ತೆ ಪುನಃ ರೈತರ ಆತ್ಮಹತ್ಯೆ ಪ್ರಕರಣಗಳು ಪ್ರಾರಂಭ ಆಗಿದೆ. ಸಾಲವನ್ನು ತೀರಿಸಲಿಕ್ಕಾಗದೆ ಯಾವುದು ಕೃಷಿಯನ್ನು ನಮಗೆ ಬದುಕ್ತಕ್ಕಂಥ ನಮ್ಮ ರೈತರು ಅವರು ಕೃಷಿಗೆ ಮಾಡಿದಂಥ ಸಾಲವನ್ನು ತೀರಿಸಲಿಕ್ಕಾಗದೆ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಈಗ ಯಾವುದು ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯನ್ನ, ಸಮ್ಮಾನ ಯೋಜನೆಯನ್ನ ಕಾರ್ಯಕ್ರಮವನ್ನು ಜಾರಿಗೆ ತರೋದ್ರ ಮುಖಾಂತರ ವರ್ಷಕ್ಕೆ ಆರು ಸಾವಿರ ರೂಪಾಯಿಗಳನ್ನ ರೈತರ ಒಂದು ಕೃಷಿಗೆ ಬೆಂಬಲವನ್ನು ಕೊಟ್ಟು ಬಂದಂಥದ್ದೇನಿದೆ ಕೊಟ್ಕೊಂಡು ಬಂದಿದ್ದಾರೆ. ಅದರ ಜೊತೆಗೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿ ಆರು ಸಾವಿರ ಜೊತೆಗೆ ನಾಲ್ಕು ಸಾವಿರ ರೂಪಾಯಿಗಳನ್ನ ರಾಜ್ಯ ಸರ್ಕಾರದಿಂದ ಕೊಡ್ತಕ್ಕಂಥದ್ದನ್ನ ತೀರ್ಮಾನ ಮಾಡಿದರು. ಅಂದ್ರೆ ವರ್ಷಕ್ಕೆ ರೈತರಿಗೆ ಹತ್ತು ಸಾವಿರ ರೂಪಾಯಿಗಳು ಕೃಷಿಯ ಒಂದು ಕಾರ್ಯಕ್ರಮಗಳಿಗೆ ಹಣ ಕೊಡ್ತಾ ಇದ್ರು. ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ರೈತರಿಗೆ ಕೊಡ್ತಾ ಇದ್ದಂತ ರಾಜ್ಯ ಸರ್ಕಾರದ ನಾಲ್ಕು ಸಾವಿರ ರೂಪಾಯಿನ ಕೊಡದ್ರು ಕೊಡ್ತಕ್ಕಂಥದ್ದನ್ನ ರದ್ದು ಮಾಡೋದು. ಇದು ರೈತರಿಗೆ ಇವರು ಈ ಸರ್ಕಾರ ಗೌರವ ಕೊಡ್ತಾ ಇದ್ದಾರೆ. ಈ ಒಂದು ಬರಗಾಲಕ್ಕೆ ತುತ್ತಾಗಿರ್ತಕ್ಕಂಥ ರೈತರ ಹೊಲದಲ್ಲಿ ಬೆಳೆದಂತ ಬೆಳೆ ಸಂಪೂರ್ಣ ನಾಶ ಆಗಿದೆ. ರೈತರು ಯಾವೊಂದು ಬರಗಾಲಕ್ಕೆ ಬೆಂಬ ಬೆಲೆಯನ್ನು ಕೇಳಿದ್ರು, ಬೆಳೆ ನಷ್ಟವನ್ನು ಕೇಳಿದ್ದಾರೆ. ಸರ್ಕಾರ ಒಂದು ಮೂರು ತಿಂಗಳು ಸತಾಯಿಸಿ ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥ ತೀರ್ಮಾನ ಮಾಡೋದು. ಎರಡು ಸಾವಿರ ರೂಪಾಯಿನ ಹೆಕ್ಟರ್ಗೆ ಆರ್ನೂರ ಇಪ್ಪತ್ನಾಲ್ಕು ಕೋಟಿ ಬಿಡುಗಡೆ ಮಾಡಿದ್ದೇವೆ ಅಂದ್ರು. ಆ ಆರ್ನೂರ ಇಪ್ಪತ್ನಾಲ್ಕು ಕೋಟಿನಲ್ಲೂ ಕೇಂದ್ರ ಸರ್ಕಾರದಿಂದ ಎಪ್ಪತ್ತೈದು ಪರ್ಸೆಂಟ್ ಹಣ ಬಂದಿದೆ, ರಾಜ್ಯ ಸರ್ಕಾರ ಕೊಟ್ಟಿರೋದು ಕೇವಲ ಇಪ್ಪತ್ತೈದು ಪರ್ಸೆಂಟ್. ಇದು ರಾಜ್ಯ ಸರ್ಕಾರ ರೈತರನ್ನ ಯಾವ ರೀತಿ ನಡೆಸ್ಕೋತಾ ಇದ್ದಾರೆ. ಇವತ್ತು ರೈತರಿಗೆ ಬರಗಾಲದ ಒಂದು ಬೆಳೆ ನಷ್ಟಕ್ಕೆ ಅದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕೇಂದ್ರ ಸರ್ಕಾರದ ಅಂತ ಹೇಳಿದ್ರೆ, ಈ ಸರ್ಕಾರದಲ್ಲಿ ಇವರ ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಪ್ರತಿದಿನ ಪತ್ರಿಕೆಯಲ್ಲಿ ಜಾಹೀರಾತು ಕೊಡ್ತಾ ಇದ್ದಾರಲ್ಲ. ದಯವಿಟ್ಟು ಎಲ್ಲ ನಮ್ಮ ಯುವಕರು ತಾಯಂದಿರು ಅರ್ಥ ಮಾಡ್ಕೊಳ್ಳಿ. ಆ ಜಾಹೀರಾತನ್ನ ಕೊಡ್ಲಿಕ್ಕೆ ಇವರ ಮುಖಪುಟದಲ್ಲಿ ಇವರ ಫೋಟೋ ಹಾಕೊಂಡು ಪ್ರಚಾರ ಗಿಟ್ಟಿಸ್ಕೊಳ್ಳಿಕ್ಕೆ ಈ ಸರ್ಕಾರ ಬಂದ ನಂತರ ಸುಮಾರು ಮುನ್ನೂರಿಂದ ಮುನ್ನೂರ ಐವತ್ತು ಕೋಟಿ ಹಣ ಯಾರ ಅಪ್ಪನ ಮನೆ ದುಡ್ಡು ಇದು? ಇವ್ರ ಫೋಟೋ ಜಾಹೀರಾತು ಹಾಕೊಳ್ಳೋದಕ್ಕೆ ಮುಖಪುಟದಲ್ಲಿ ಮುನ್ನೂರ ಐವತ್ತು ಕೋಟಿ, ಈ ನಾಡಿನ ಆರೂವರೆ ಕೋಟಿ ರಾಜ್ಯಕ್ಕೆ ತೆರಿಗೆ ರೂಪದಲ್ಲಿ ಕಟ್ಟತಕ್ಕಂಥ ನಿಮ್ಮ ಬೆವರು ಸುರಿಸಿದ ಹಣವನ್ನ ಅಲ್ಲಿ ಮುನ್ನೂರ ಐವತ್ತು ಕೋಟಿ ಜಾಹೀರಾತಿ ಖರ್ಚು ಮಾಡ್ತಾರೆ. ಇದು ಈ ಸರ್ಕಾರ ಬಡವರಿಗೆ ಕೊಡ್ತಿರ್ತಕ್ಕಂಥ ಯೋಜನೆ. ಹತ್ತು ಕೆಜಿ ಅಕ್ಕಿ ಅಂತ ಹೇಳಿದ್ರು, ಹತ್ತು ಕೆಜಿ ಅಕ್ಕಿ ಕೊಟ್ಟರೆ ಇವರು ನುಡಿದಂತೆ ನಡೆದಿದ್ದೇವೆ ಅಂತಾರೆ. ಇವತ್ತು ಅವ್ರು ಕೊಡ್ತಿರ್ತಕ್ಕಂಥ ಅಕ್ಕಿ ರಾಜ್ಯ ಸರ್ಕಾರ ಕೊಡ್ತಿರೋದಲ್ಲ. ಇವತ್ತು ದೇಶದಲ್ಲಿ ಎಂಬತ್ತು ಕೋಟಿ ಕುಟುಂಬಗಳಿಗೆ ಸುಮಾರು ಮೂರು ಲಕ್ಷ ಕೋಟಿ ಹಣವನ್ನು ಖರ್ಚು ಮಾಡಿ ನರೇಂದ್ರ ಮೋದಿ ಅವರು ಕೊಡ್ತಾ ಇರ್ತಕ್ಕಂಥ ಅಕ್ಕಿ ಇದು. ರಾಜ್ಯ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಅಕ್ಕಿ ಅಲ್ಲ. ಇನ್ನ ನಮ್ಮ ಯುವಕರಿಗೆ ಹೇಳಿದ್ರು, ಯಾರಿಗೆ ಉದ್ಯೋಗ ದೊರಕಿಲ್ಲ, ನಿರುದ್ಯೋಗಿಗಳಿದ್ದಾರೆ, ಅವರಿಗೆ ಮೂರ್ ಸಾವಿರ ರೂಪಾಯಿ ಕೊಡ್ತೀವಿ ಎರಡು ವರ್ಷ ಅಂತ ಹೇಳಿದ್ರು. ಮೊದಲು ಹೇಳಿದ್ರು ಮೂರ್ ಸಾವಿರ ಕೊಡ್ತೀವಿ ಅಂತ ಹೇಳಿ, ಆಮೇಲೆ ಎರಡು ವರ್ಷಕ್ಕೆ ಅಂದ್ರು. ಆಮೇಲೆ ಹೇಳಿದ್ರು ಹಿಂದೆ ಪಾಸ್ ಆಗಿರ್ತಕ್ಕಂಥ ನಿರುದ್ಯೋಗಿಗಳಿಗೆಲ್ಲ ಈ ವರ್ಷದಿಂದ ಪಾಸ್ ಮಾಡ್ಕೋತಿರಲ್ಲ, ನೀವು ಮತ್ತೆ ಹೆಚ್ಚುವರಿಯಾಗಿ ಓದ್ಲಿಕ್ಕೆ ಹೋಗದೆ ಕೆಲಸ ಸಿಗದೆ ಇದ್ರೆ ತಕ್ಷಣ ಎರಡು ವರ್ಷಗಳ ಮಾತ್ರ ಕೊಡ್ತೀವಿ ಅಂತಾರೆ. ಇದು ಯುವಕರಿಗೆ ಗೌರವ ಕೊಡೋ ಕಾರ್ಯಕ್ರಮ. ಮೂರ್ ಸಾವಿರ ರೂಪಾಯಿನೋ ಇಲ್ಲ ಒಂದೂವರೆ ಸಾವಿರ ಡಿಪ್ಲೊಮಾ ಓದ್ದವರಿಗೆ. ಮೊನ್ನೆ ನರೇಂದ್ರ ಮೋದಿಯವರು, ಸಾರಿ ನರೇಂದ್ರ ಮೋದಿ ಅವರಲ್ಲ, ರಾಹುಲ್ ಗಾಂಧಿ ಪಕ್ಕದ ತಮಿಳುನಾಡಿನಲ್ಲಿ ಭಾಷಣ ಮಾಡ್ತಾರೆ ಸ್ಟಾಲಿನ್ ಜೊತೆ ನಿಂತು, ನಾವು ಅಧಿಕಾರಕ್ಕೆ ಬಂದರೆ ಕೇಂದ್ರ ಸರ್ಕಾರದಿಂದ ಮೂವತ್ತೊಂದು ಲಕ್ಷ ಯುವಕರಿಗೆ ಉದ್ಯೋಗ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ ತಮಿಳುನಾಡಿನಲ್ಲಿ. ಆದ್ರೆ ನಾನು ರಾಹುಲ್ ಗಾಂಧಿ ಅವರಿಗೆ ಕೇಳ್ತೇನೆ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎರಡು ಮುಕ್ಕಾಲು ಲಕ್ಷ ಸರ್ಕಾರದ ಉದ್ಯೋಗಗಳು ಭರ್ತಿ ಮಾಡದೆ ಖಾಲಿ ಇಟ್ಕೊಂಡಿದ್ದಾರೆ. ಒಂದು ವರ್ಷ ಆಯಿತು ಸರ್ಕಾರ ಬಂದು, ಎರಡು ಮುಕ್ಕಾಲು ಲಕ್ಷ ಖಾಲಿ ಹುದ್ದೆ ಭರ್ತಿ ಮಾಡದೆ ಇದ್ದೀರಿ. ಮೊದಲು ರಾಹುಲ್ ಗಾಂಧಿ ಅವರೇ, ನಿಮ್ ಸಿದ್ದರಾಮಯ್ಯ ಹೇಳಿ, ಇಲ್ಲಿ ಯುವಕರಿಗೆ ಮೊದಲು ಉದ್ಯೋಗ ಕೊಡಿ, ಆಮೇಲೆ ನಿಮ್ಗೆ ನೋಡೋಣ, ಕೇಂದ್ರ ಸರ್ಕಾರದಲ್ಲಿ ಬಂದು ನೀವು ಸರ್ಕಾರ ಮಾಡಿ ಉದ್ಯೋಗ ಕೊಡೋದು ಆಮೇಲೆ ನೋಡೋಣ. ನಾನು ನೀವು ಪ್ರಶ್ನೆ ಮಾಡ್ಬೋದು, ನೀನ್ ಮುಖ್ಯಮಂತ್ರಿ ಇದ್ದಾಗ ಏನಾದ್ರು ಉದ್ಯೋಗ ಸೃಷ್ಟಿ ಮಾಡ್ದ ಅಂತ. ಎರಡ್ ಸಾವಿರದ ಆರು ಏಳು ನಾನು ಮುಖ್ಯಮಂತ್ರಿ ಇದ್ದಾಗ ಶಿಕ್ಷಣ ಇಲಾಖೆಯಲ್ಲಿ ಐವತ್ತಾರು ಸಾವಿರ ಕುಟುಂಬಗಳಿಗೆ ಉದ್ಯೋಗವನ್ನು ಕೊಟ್ಟಿದ್ದನ್ನು ನಿಮ್ಮ ಮುಂದೆ ಸ್ಮರಿಸ್ಕೊತೀನಿ.
ಆ ಐವತ್ತು ಸಾವಿರ ಉದ್ಯೋಗದಲ್ಲಿ ಸುಮಾರು ಇಪ್ಪತ್ತೆಂಟು ಸಾವಿರ ಬಡ ಕುಟುಂಬದ ಹೆಣ್ಣು ಮಕ್ಕಳಿಗೆ ಕೆಲಸ ಕೊಟ್ಟಿದ್ದೇನೆ. ಇದು ನಮ್ಮ ತಾಯಂದಿರಿಗೆ ನಾನು ಸಲ್ಲಿಸಿರ್ತಕ್ಕಂಥ ಗೌರವ. ಇವರೇನು ಮಾಡ್ಕೊಂಡಿದ್ದಾರೆ? ಬರೀ ಗ್ಯಾರಂಟಿಯ ಘೋಷಣೆ ಮಾಡ್ಕೊಂಡು ತಿರುಗ್ತಾ ಇದ್ದಾರೆ. ಇವತ್ತು ಕೇಂದ್ರ ಸರ್ಕಾರದಲ್ಲಿ ನಿನ್ನೆ ದಿನ ನರೇಂದ್ರ ಮೋದಿ ಅವರು ಹಲವಾರು ಕಾರ್ಯಕ್ರಮಗಳ ಬಗ್ಗೆ ಘೋಷಣೆ ಮಾಡಿದ್ದಾರೆ. ಯಾವತ್ತು ಬೀದಿ ಬದಿ ವ್ಯಾಪಾರಿಗಳು ಬಡವರಿದ್ದಾರೆ, ಅವರಿಗೆ ಯಾವುದೇ ರೀತಿಯ ಗ್ಯಾರಂಟಿ ಇಲ್ಲದೆ ಸಾಲವನ್ನು ನಿಮ್ಮ ಮನೆಯ ಬಾಗಿಲಿಗೆ ಕೊಡ್ತಕ್ಕಂಥ ಯೋಜನೆ ಇರಬಹುದು. ಹೆಣ್ಣು ಮಕ್ಕಳು ಈ ದೇಶದಲ್ಲಿ ಸುಮಾರು ಮೂರು ಕೋಟಿ ಹೆಣ್ಣು ಮಕ್ಕಳಿಗೆ ಲಖಪತಿ ಅಂತಕ್ಕಂಥ ಒಂದು ಲಕ್ಷ ಒಂದು ಮೂರು ಕೋಟಿ ಹೆಣ್ಣು ಮಕ್ಕಳಿಗೆ ಅವರು ಸ್ವಂತ ಉದ್ಯೋಗವನ್ನ ಮಾಡಲಿಕ್ಕೆ ಅವರು ಈ ಒಂದು ಕಾರ್ಯಕ್ರಮ ಏನು ಕೊಟ್ಟಿದ್ದಾರೆ. ಹೀಗೆ ಹಲವಾರು ರೀತಿಯ ಯೋಜನೆಗಳಿದ್ದಾವೆ. ನಿನ್ನೆ ದಿನ ಮೈಸೂರಿಗೆ ನರೇಂದ್ರ ಮೋದಿ ಅವರು ಬಂದಿದ್ದರು, ನೀವೆಲ್ಲ ನೋಡಿದ್ದೀರಿ ಟಿವಿಗಳಲ್ಲಿ. ಇವತ್ತು ಇದೇ ಕಾಂಗ್ರೆಸ್ ಪಕ್ಷ ಹೇಳಿದ್ರು, ಕಳೆದ ಚುನಾವಣೆಗಿಂತ ಮುಂಚೆ ನಮ್ಮ ಕನಕಪುರದ ಸಂಗಮದಿಂದ ಪಾದಯಾತ್ರೆ ಹೊರಟರು, ಮೇಕೆದಾಟಿನ ನಿರ್ಮಾಣ ಮಾಡ್ತೀವಿ, ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿದ್ರು. ಈ ಸರ್ಕಾರ ಬಂದು ನಮ್ಮ ನೀರು ನಮ್ಮ ಹಕ್ಕು ಅಂತಕ್ಕಂಥ ಘೋಷಣೆ ಮಾಡಿದ್ರಲ್ಲ, ಈ ನೀರನ್ನ ಕನ್ನಡಿಗರಿಗೆ ಕೊಟ್ಟಿದ್ದಾರೋ, ನಮ್ಮ ನೀರು ತಮಿಳುನಾಡಿನ ಹಕ್ಕು ಅಂತ ತೀರ್ಮಾನ ಮಾಡಿದ್ರು. ನಿಮ್ ಕಣ್ಣ ಮುಂದೆ ಇದೆ ಇವತ್ತು ಸರ್ಕಾರ ಮಾಡಿರ್ತಕ್ಕಂಥ ಅವರ ತೀರ್ಮಾನಗಳು. ಈಗಾಗಲೇ ಪಕ್ಕದ ತಮಿಳುನಾಡಿನ ಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ, ಮೇಕೆದಾಟನ್ನ ಕಟ್ಟಲಿಕ್ಕೆ ನಾವು ತಮಿಳುನಾಡು ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಒಪ್ಪಿಗೆ ಕೊಡಲ್ಲ ಅಂತ ಹೇಳಿದ್ದಾರೆ. ಇದು ಈ ಎರಡು ಪಕ್ಷಗಳು ಹೊಂದಾಣಿಕೆಯಲ್ಲಿ ಮಾಡ್ಕೊಂಡಿರೋದು. ಇವತ್ತು ನಾನು ಈ ಮೈತ್ರಿಯ ಒಂದು ಹೊಂದಾಣಿಕೆ, ಬಿಜೆಪಿ ಮತ್ತು ಜೆಡಿಎಸ್ ನ ಹೊಂದಾಣಿಕೆ, ನಮ್ಮನ್ನ ಬೆಳೆಸಿರ್ತಕ್ಕಂಥ ತಂದೆ ತಾಯಿಗಳು ನೀವೇನಿದ್ದೀರಿ, ನಿಮ್ಮ ಗಮನಕ್ಕೆ ತರ್ತಕ್ಕಂಥದ್ದು ಈ ಹೊಂದಾಣಿಕೆ. ನಾವೇನೋ ವೈಯಕ್ತಿಕವಾದ ಸ್ಥಾನಮಾನ ಪಡಿಬೇಕು ಅಂತ ಅಲ್ಲ, ನಮ್ಮ ರಾಜ್ಯಕ್ಕೆ ಬರಬೇಕಾದಂತಹ ಹಲವಾರು ನೀರಾವರಿ ಯೋಜನೆಗಳೇನಿದೆ, ಆ ನೀರಾವರಿ ಯೋಜನೆಗಳ ಜೊತೆಗೆ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಕೇಂದ್ರ ಸರ್ಕಾರದಿಂದ ಯಾವ ರೀತಿ ಹಣವನ್ನ ಇವತ್ತು ತರಬೇಕಾಗಿದೆ. ನಿನ್ನೆ ನರೇಂದ್ರ ಮೋದಿಯವರು ಮೈಸೂರಿನ ಸಭೆಯಲ್ಲಿ ನನ್ನ ಹೆಸರನ್ನ ಕುರಿತು ಒಂದು ಮಾತು ಹೇಳಿದರು. ಕುಮಾರಸ್ವಾಮಿ ಅವರು ಅನುಭವ ಇದೆ, ಕುಮಾರಸ್ವಾಮಿ ಅವರಿಗೆ ಇರ್ತಕ್ಕಂಥ ಅನುಭವವನ್ನ ಕರ್ನಾಟಕ ರಾಜ್ಯದ ವಿಕಾಸವನ್ನ ಮಾಡಲಿಕ್ಕೆ ಅವರಿಗೆ ಜವಾಬ್ದಾರಿಯುತವಂತ ಸ್ಥಾನಗಳನ್ನ ಕೊಟ್ಟು ಕರ್ನಾಟಕದ ಅಭಿವೃದ್ಧಿಗೆ ಕುಮಾರಸ್ವಾಮಿ ಅವರಿಗೆ ಶಕ್ತಿಯನ್ನ ತುಂಬುತ್ತಾರೆ ಅಂತಕ್ಕಂಥ ಮಾತನ್ನ ನಿನ್ನೆಯ ಸಭೆಯಲ್ಲಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ ಮೈಸೂರಿನಲ್ಲಿ. ಇದನ್ನ ನಮ್ಮ ಜನತೆ ನೀವು ಅರ್ಥ ಮಾಡ್ಕೊಳ್ಳಿ. ನಾನಿವತ್ತು ಈ ಚುನಾವಣೆಯಲ್ಲಿ ನಿಂತಿರ್ತಕ್ಕಂಥದ್ದು ಮಂಡ್ಯದಲ್ಲೂ, ಇವತ್ತು ಸುಧಾಕರ್ ನಿಂತಿರ್ತಕ್ಕಂಥದ್ದು ನಮ್ಮ ವೈಯಕ್ತಿಕ ಸ್ವಾರ್ಥ ಅಲ್ಲ. ಇವತ್ತು ನಾವು ಒಂದು ಬಿಜೆಪಿ ಮತ್ತು ಜೆಡಿಎಸ್ ನಿಂದ ಇಪ್ಪತ್ತೆಂಟು ಇಪ್ಪತ್ತೆಂಟು ಸ್ಥಾನಗಳು ಗೆಲ್ಲಬೇಕು ಅಂತಿರೋದು ನಮ್ಮ ರಾಜ್ಯದ ಸಂಪೂರ್ಣ ನೀರಾವರಿ ಯೋಜನೆಗಳು. ಇವತ್ತು ಕಾರ್ಯಕ್ರಮಗಳನ್ನು ನಾವು ಮುಗಿಸಬೇಕಾಗಿದೆ. ಮುಂದಿನ ಐದು ವರ್ಷದಲ್ಲಿ ಕಾರ್ಯಕ್ರಮಗಳನ್ನು ಸಂಪೂರ್ಣಗೊಳಿಸದೇ ಇದ್ರೆ ಮತ್ತೆ ನಿಮ್ಮ ಹತ್ರ ಓಟ್ ಕೇಳಕ್ಕೆ ಬರಲ್ಲ. ನಾನು ಕಳೆದ ಬಾರಿ ಹೇಳಿದೆ, ಈ ಪಂಚರತ್ನ ಯೋಜನೆಗಳನ್ನ ಈ ರಾಜ್ಯದ ಅನುಷ್ಠಾನಕ್ಕೆ ತರಲಿಕ್ಕೆ ಐದು ವರ್ಷದ ಸರ್ಕಾರವನ್ನ ನನ್ನ ಕೈ ಕೊಡಿ ಅಂತ. ಜನತೆ ಕೊಡಲಿಲ್ಲ ನನಗೆ. ಆ ಐದು ಕಾರ್ಯಕ್ರಮಗಳು ಇವತ್ತು ರಾಜ್ಯದ ಅಭಿವೃದ್ಧಿಗೆ ಪೂರಕವಾದಂತಹ ಕಾರ್ಯಕ್ರಮಗಳು. ಪ್ರತಿ ಕುಟುಂಬದ ಮಕ್ಕಳಿಗೆ ಸಂಪೂರ್ಣವಾಗಿ ಉಚಿತವಾದಂತಹ ಶಿಕ್ಷಣವನ್ನು ಕೊಡಬೇಕು ಅನ್ನೋದು ನನ್ನ ಕಾರ್ಯಕ್ರಮ. ಪ್ರತಿ ಕುಟುಂಬದ ಯಾವುದಾದ್ರೂ ಒಂದು ರೀತಿಯ ಆರೋಗ್ಯದ ತೊಂದರೆಗೆ ಒಳಗಾದಾಗ ಅದು ಮೂವತ್ತು ಲಕ್ಷ ಇರಲಿ, ನಲವತ್ತು ಲಕ್ಷ ರೂಪಾಯಿ ವೆಚ್ಚ ಇರಲಿ, ಸರ್ಕಾರವೇ ಅದನ್ನು ಸಂಪೂರ್ಣವಾಗಿ ಆ ಬಡ ಕುಟುಂಬಗಳಿಗೆ ನೆರವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಆ ಪಂಚರತ್ನದಲ್ಲಿಟ್ಟಿದ್ದು. ನನ್ನ ರೈತರು ಸ್ವಾಭಿಮಾನದಿಂದ ಬದುಕಲಿಕ್ಕೆ ಹಲವಾರು ಯೋಜನೆಗಳನ್ನು ಪಂಚರತ್ನ ಕಾರ್ಯಕ್ರಮದಲ್ಲಿ ಇಟ್ಟಿದ್ದೇನೆ. ಇವತ್ತು ನಾನು ಬಿಜೆಪಿ ಜೊತೆ ಮೈತ್ರಿ ಮಾಡಿರ್ತಕ್ಕಂಥದ್ದು ಈ ನನ್ನ ಯೋಜನೆಗಳನ್ನು ತರಲಿಕ್ಕೆ ನನಗೆ ಬರೀ ವೇದಿಕೆ ಮೇಲೆ ಭಾಷಣ ಮಾಡಿದ್ರೆ ಸಾಧ್ಯ ಇಲ್ಲ. ನಮ್ಮ ಪಕ್ಷ ಇವತ್ತು ಸ್ವತಂತ್ರವಾಗಿ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲವನ್ನ ಲೆಕ್ಕಾಚಾರ ಮಾಡಿ ಇವತ್ತು ದೇಶದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ತಕ್ಕಂಥದ್ದನ್ನ ಇಡೀ ದೇಶದ ಜನ ಇವತ್ತು ಏನ್ ಹೇಳ್ತಾ ಇದ್ದಾರೆ, ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗ್ತಾರೆ ಅಂತ ಹೇಳಿ. ಅದರ ಹಿನ್ನೆಲೆಯಲ್ಲಿ ಅವರ ಜೊತೆ ಸಂಬಂಧ ಏನು ಮಾಡಿದ್ದಾರೆ, ಇವತ್ತು ಈ ರಾಜ್ಯದ ಅಭಿವೃದ್ಧಿಗೆ ಪೂರಕವಾದ ಕಾರ್ಯಕ್ರಮವನ್ನು ತರಲಿಕ್ಕೆ ಇವತ್ತು ಬಿಜೆಪಿ ಜೊತೆ ನಾನು ಕೈ ಜೋಡಿಸಿರ್ತಕ್ಕಂಥದ್ದು. ನನ್ನ ರೈತರ ಬಗ್ಗೆ, ನಮ್ಮ ಯುವಕರ ಬಗ್ಗೆ, ನಮ್ಮ ತಾಯಂದ್ರ ಬಗ್ಗೆ ಹಲವಾರು ರೀತಿಯ ಆರ್ಥಿಕ ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತಂದು ನೀವು ಬೇಡತಕ್ಕಂಥ ಪ್ರಶ್ನೆ ಎಪ್ಪತ್ತೇಳು ವರ್ಷವಾದರೂ ಸರ್ಕಾರ ಏನಾದರೂ ಕೊಡುತ್ತಾ ಅಂತಕ್ಕಂಥದ್ದನ್ನ ಬೇಡ್ತಕ್ಕಂಥದ್ದೇನಿದೆ, ಇದನ್ನ ಸಂಪೂರ್ಣವಾಗಿ ತೆಗೆದುಹಾಕಿ ನಿಮ್ಮಗಳಿಗೆ ಯಾರಾದರೂ ಕಷ್ಟ ಅಂದಾಗ ಕೈ ಎತ್ತಿ ನೀವು ಕೊಡ್ತಕ್ಕಂಥ ಶಕ್ತಿ ನಿಮ್ಮಗಳಿಗೆ ತಂದು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಕಾರ್ಯಕ್ರಮ. ಕ್ರಿಯಾಶೀಲರು, ಯುವಕರು ಎಲ್ಲ ರೀತಿಯ ಒಂದು ಪ್ರಜ್ಞೆಯ ಪ್ರಜ್ಞಾವಂತ ಒಂದು ಕೆಲಸವನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿದ್ದಾರೆ. ಯುವಕರಾಗಿ ಅವರು ಕ್ರಿಯಾಶೀಲರಿದ್ದಾರೆ. ನಾಡಿನ ಅಭಿವೃದ್ಧಿಗೆ ಅವರಿಂದ ಉತ್ತಮವಾದಂತಹ ಕಾರ್ಯವನ್ನು ನಿರೀಕ್ಷೆ ಮಾಡ್ತಕ್ಕಂಥದ್ದೇನಿದೆ ಅವರನ್ನು ತಾವು ಆಯ್ಕೆ ಮಾಡಿಕೊಳ್ಳಿ. ಅಲ್ಲಿ ಯಶವಂತಪುರದಲ್ಲಿ ಯಾವ್ಯಾವ ಬೆಟ್ಟ ಗುಡ್ಡಗಳು ಕೆಲಸ ಮಾಡದೆ ಲೂಟಿ ಹೊಡೆದು, ಸರ್ಕಾರ ದುಡ್ಡು ಲೂಟಿ ಹೊಡೆದು, ಇವತ್ತು ಆನೇಕಲ್ನಲ್ಲಿ ಏನು ಅಭಿವೃದ್ಧಿ ಹೆಸರಿನಲ್ಲಿ ಯಾವ ಕೆಲಸ ಮಾಡದೆ ಲೂಟಿ ಹೊಡೆದು ಆ ಪಾಪದ ಹಣವನ್ನ ಇಲ್ಲಿ ತಂದು ಹಂಚೋದಷ್ಟೇ ಅಲ್ಲ, ಮಾಡ್ಲಿಕ್ಕೆ ಓಟ್ ಹಾಕ್ಸ್ಕೊಳ್ಳಿಕ್ಕೆ ಅವರ ಧಮಕಿ ಇದೆಯಲ್ಲ, ಆ ಧಮಕಿಗೆ ಹೆದರಬೇಡಿ. ಈ ಚುನಾವಣೆ ಮುಗಿದ ಮೇಲೆ ಇವ್ರ ಧಮಕಿ ಎಲ್ಲ ನಡೆಯೋದಿಲ್ಲ ಇಲ್ಲಿ ರಾಜ್ಯದಲ್ಲಿ. ಎಷ್ಟು ದಿನ ಪೊಲೀಸ್ನವ್ರು ಇಟ್ಕೊಂಡು ನಿಮ್ಗೆ ಎದುರಿಸ್ತಾರೆ, ನಾವು ಕಾಣದೇ ಇರೋ ಪೊಲೀಸ್ನರ ಇವತ್ತು ಇಲ್ಲಿರ್ತಾರೆ, ನಾಳೆ ಈ ಕಡೆಗೆ ಓಡ್ ಬರ್ತಾರೆ. ಹೆದರಬೇಕಾಗಿಲ್ಲ ನೀವು ಯಾರನ್ನು. ನನ್ನ ಕಾರ್ಯಕರ್ತರು, ಜೆ ಡಿ ಎಸ್ ಕಾರ್ಯಕರ್ತರಲ್ಲಿ, ಬಿಜೆಪಿ ಕಾರ್ಯಕರ್ತರಲ್ಲಿ ಇನ್ನು ಎರಡು ತಿಂಗಳಷ್ಟೇ ಇವರ ಆಟ. ಎರಡು ತಿಂಗಳಾದ್ಮೇಲೆ ಇವರೆಲ್ಲ ಎಲ್ಲ ಇರ್ತಾರೆ ನೋಡೋಣ ಅಂತ ಹೇಳ್ತಾರೆ. ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ, ಏನೋ ನಾಯಿ ಅಳಸಿತ್ತ, ನಾಯಿ ಹಸ್ತಿತ್ತಂತೆ, ಊಟ ಅಳಸಿತ್ತಂತೆ. ಇವ್ರು ಹೇಳ್ತಾರೆ ನಮ್ಮ ಪಕ್ಷಗಳ ಬಗ್ಗೆ. ಇವ್ರ ಕತೆ ಎಲ್ಲಿಗಿದೆ? ದೇಶದಲ್ಲಿ ಸಿಕ್ ಸಿಕ್ತ ಮನೆ ಬಾಗಿಲು ಕೈ ಕೈಕಾಲು ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ, ನಮ್ಮ ಜೊತೆ ಬನ್ನಿ ಬನ್ನಿ ಅಂತ. ನಿಮ್ ಜೊತೆ ಬಂದು ನಮ್ಮನ್ನು ಏನ್ ಮಾ ಯಾವ ಏನ್ ಮಾಡಿದ್ರಿ? ನಾನು ರೈತರು ಸಾಲ ಮನ್ನಾ ಮಾಡ್ತೀನಿ ಅಂದ್ರೆ ನಮ್ಮ ಕಾರ್ಯಕ್ರಮ ಅಲ್ಲ ಅದು. ನಾವು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ಒಂದು ನಿಲ್ಲಬಾರದು, ಒಂದು ರೂಪಾಯಿನ ಕಡಿಮೆ ಮಾಡಬಾರದು ಅಂದ್ರೆ. ಅಯ್ಯೋ ಪುಣ್ಯಾತ್ಮ, ನಿಮ್ ಕಾರ್ಯಕ್ರಮ ಎಲ್ಲ ಮುಂದುವರಿಸಿ. ನನ್ನ ರೈತರು ಆತ್ಮಹತ್ಯೆಯನ್ನು ಮಾಡ್ಕೊತಾ ಇದ್ದಾರೆ, ಆ ಕುಟುಂಬಗಳು ಅನಾಥರಾಗೋದು ಬೇಡ. ನಾನು ಮಾತು ಕೊಟ್ಟಿದ್ದೇನೆ, ನಿಮ್ಗೆಲ್ಲಾ ಕಾರ್ಯಕ್ರಮಕ್ಕೂ ಹಣ ಒದಗಿಸಿ ನನ್ನ ರೈತರಿಗೂ ಇವತ್ತು ಸಾಲ ಮನ್ನಾ ಮಾಡ್ತಕ್ಕಂಥ ತೀರ್ಮಾನ ಮಾಡ್ತೀನಿ ಅಂತ ಹೇಳಿ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಒಂದು ನಯಾ ಪೈಸೆ ಕಡಿಮೆ ಮಾಡದೆ ಇಪ್ಪತ್ತೈದು ಸಾವಿರ ಕೋಟಿ ನನ್ನ ರೈತರ ಸಾಲವನ್ನ ಮನ್ನಾ ಮಾಡ್ತಕ್ಕಂಥ ತೀರ್ಮಾನ ಏನು ಮಾಡಿದ್ದೇನೆ. ಇದು ನಾನು ಮಾಡಿ ನಾಡಿಗೆ ಮಾಡಿರ್ತಕ್ಕಂಥ ದ್ರೋಹನ. ನನ್ನ ನಾಡಿನ ರೈತರಿಗೆ ನಾನು ದ್ರೋಹ ಮಾಡಿದ್ದೀನ? ಯೋಚನೆ ಮಾಡಿ. ತಾವು ನೀಡಿ ನಿಮ್ಮ ಬದುಕಿಗೆ ಉತ್ತಮವಾದಂತಹ ಕಾರ್ಯಕ್ರಮ ತರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಎತ್ತಿನ ಹೊಳೆ ಬಗ್ಗೆ ಚರ್ಚೆ ಮಾಡಿದ್ರು. ಎರಡ್ ಸಾವಿರದ ಹದಿನಾಲ್ಕಕ್ಕೆ ಇದೇ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಹೇಳಿ ಆಗಿನ ಕಾಂಗ್ರೆಸ್ ಸರ್ಕಾರದಲ್ಲಿ ತರಾತುರಿನಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಇದೇ ಚುನಾವಣೆ, ಲೋಕಸಭೆ ಚುನಾವಣೆ ಘೋಷಣೆ ಆಗ್ತಕ್ಕಂಥದ್ದು ಏನಿತ್ತು, ಅಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶಂಕುಸ್ಥಾಪನೆ ನೆರವೇರಿಸಿದ್ರು. ಎತ್ತಿನ ಹೊಳೆಗೆ ಮೂರೇ ವರ್ಷದಲ್ಲಿ ನೀರು ಕೊಟ್ಬಿಡ್ತೀವಿ ಚಿಕ್ಕಬಳ್ಳಾಪುರಕ್ಕೆ ಅಂದ್ರು. ಈಗ ಎಷ್ಟು ವರ್ಷ ಆಗಿದೆ? ಹತ್ತು ವರ್ಷ ಆಯ್ತು. ಪಾಪ ವೀರಪ್ಪ ಮೊಯ್ಲಿಯವರು ಬಂದು ಹೇಳಿದ್ದೇ ಹೇಳಿದ್ದು ಹೇಳಿದ್ದೇ ಎತ್ತಿನ ಹೊಳೆ ಎಲ್ಲಿದೆ? ಎತ್ತಿನ ಹೊಳೆ ಅಲ್ಲೇ ಸಕಲೇಶ್ಪುರದ ಹತ್ರ ಇದೆ. ಎತ್ತಿನ ಹೊಳೆ ಹೆಸರಿನಲ್ಲಿ ಹದಿಮೂರು ಸಾವಿರ ಕೋಟಿ ಹಣವನ್ನ ಇವತ್ತೇನ್ ಖರ್ಚು ತೋರಿಸ್ತಾ ಇದ್ದಾರೆ. ಆ ಹದಿಮೂರು ಸಾವಿರ ಕೋಟಿ ಯಾರ್ಯಾರ ಜೋಬಿಗೆ ಹೋಗಿದೆ ಯೋಚನೆ ಮಾಡಿ. ಬಿಡುಗಡೆ ಆಗಿತ್ತು. ಆ ಕೆಲಸ ಹೊರತುಪಡಿಸಿ ಈಗಿನ ಸರ್ಕಾರದಿಂದ ಒಂದನೇ ಪೈಸೆ ಬಿಡುಗಡೆ ಆಗಿದೆ. ಬಹುಶಃ ನನಗೆ ತಿಳಿದಂಥದ್ದು ನಮ್ಮ ಕಾಲದಲ್ಲೇ nelamangala ದ ಯು ಜಿ ಡಿಗೆ ಇನ್ನೂರ ನಲವತ್ಮೂರು ಕೋಟಿ ಹಣವನ್ನು ಕೊಡ್ತಕ್ಕಂಥ ತೀರ್ಮಾನ ಮಾಡಿದ್ದೇವೆ.
ಆ ನಗರಸಭೆ ಮಾಡಿಕೊಟ್ಟೆ, ನಗರಸಭೆ ಮಾಡಿಬಿಟ್ಟು ಯಾವ ನಾನ್ ಕಾಲದಲ್ಲೇ ಕೊಟ್ಟಿರೋದು ಇನ್ನೂ ಶುರು ಮಾಡಲಿಲ್ಲ. ಇದು ಅವರ ಕತೆ. ಅದರಿಂದ ಅದೇ ಸೋಲೂರು ಹೋಬಳಿಯನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರಿಸಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೆ, ಇದನ್ನ ತೀರ್ಮಾನ ಮಾಡಿದ್ದೆ. ಆದ್ರೆ ನಾನು ಅಧಿಕಾರ ಬಿಡಬೇಕಾಯ್ತು. ಇಲ್ಲದೆ ಹೋಗಿದ್ರೆ ಆಗಲೇ ಮುಗಿತಿದ್ದು ನಿಮ್ಮ ಬೇಡಿಕೆ ಈಡೇರೋದು. ಆದ್ರೆ ಇವತ್ತು ಹೇಳ್ತಾನೆ, ನಿಮ್ಮ ಈ ಬೇಡಿಕೆ ಈಡೇರಿಸ್ಕೊಡೋದು ನಮ್ಮ ಜವಾಬ್ದಾರಿ. ಅದೇ ಅದೇ ಚೀಟಿ ಇಟ್ಕೊಂಡಿದ್ದೀರಾ? ಆ ಬೈರೇಗೌಡರು ನಮ್ಮ ಹಿರಿಯ ನಾಯಕರು, ನಮ್ಮ ಬೆಂಗಳೂರು ಹಾಲು ಉತ್ಪಾದಕರ ಆಶೀರ್ವಾದ ಮಾಡಿ. ಮುನ್ರಾಮ್ ಅವರು ಅವರು ನಿಲ್ಲಬೇಕು ಅಂತ ಆಸೆ ಇತ್ತು, ಆದ್ರೆ ಅವರು ಇವತ್ತು ತ್ಯಾಗ ಮಾಡಿ ಅವರಿಗೆ ಬಿಟ್ಕೊಟ್ಟಿದ್ದಾರೆ. ನಿಮ್ಗಳ ಆಶೀರ್ವಾದ ಇರಲಿ. ಮತ್ತು ನರೇಂದ್ರ ಮೋದಿ ಅವರು ಇಪ್ಪತ್ತನೇ ತಾರೀಕಿನಂದು ನಮ್ಮ ದೇವರಹಳ್ಳಿ ಭಾಗದಲ್ಲಿ ಮಧ್ಯಾಹ್ನ ಮೂರುವರೆ ಗಂಟೆಗೆ ಅವರು ಒಂದು ಬೃಹತ್ ಬಹಿರಂಗ ಸಭೆಯನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ ನರೇಂದ್ರ ಮೋದಿ ಅವರು ಇಪ್ಪತ್ತನೇ ತಾರೀಕಿನಂದು. ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ nelamangalaದಿಂದ ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು. ಆ ಕಾರ್ಯಕ್ರಮ ನಿಮ್ಮ ಜೊತೆ ನಾನು ಭಾಗವಹಿಸ್ತೇನೆ. ನಿಮ್ಮೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ಎಲ್ರಿಗೂ ನನ್ನ ವಂದನೆಗಳು.